ಲಾಸ್ಟ್ ತ್ರೀ ಡೇಸಿಂದ ನಾವು ಆ, ಪ್ರತಿ ಸಿಟೀಲಿ ಎಲ್ಲ ಏರಿಯಾದಲ್ಲೂ ಹೋಗ್ಬಿಟ್ಟು ಕೋಂಬಿಂಗ್ ಆಪ್ರೇಷನ್ಸ್ ಮಾಡ್ತಾಯಿದ್ದೀವಿ, ರೇಡ್ಸನ್ನು ಮಾಡ್ತಾಯಿದ್ದೀವಿ. ಸೊ ಲಾಸ್ಟ್ ತ್ರೀ ಡೇಸಿಂದ ನಾವು ಮೋರ್ ದೆನ್ ನೂರು ಜನರನ್ನು ತಗೊ ವಶಕ್ಕೆ ತೊಗೊಂಡಿದ್ದೀವಿ. ಅದನ್ನು ಕನ್ಸಂಪ್ಷನ್ ಕೇಸ್ ಅಂತ ಹೇಳ್ತೀವಿ. ಅದರಲ್ಲಿ ಏನು ಪಾಸಿಟಿವ್ ಬರುತ್ತೆ, ಯಾರು ಗಾಂಜಾ ಹಾಕಿ ಹೊಡೆದಿರ್ತಾರೆ, ಆ ಥರದವ್ರಿಗೆ, ಯಾರು ಸೇವನೆ ಮಾಡಿರ್ತಾರೆ ಅವ್ರಿಗೆ ನಾವು ಕೇಸನ್ನು ಹಾಕ್ತಾಯಿದ್ದೀವಿ. ಅದ್ರ ಜೊತೆಗೆ ಮೆಡಿಕಲ್ ಸ್ಟೋರ್ಸನ್ನು ಸಹ ರೇಡ್ ಮಾಡ್ತಾಯಿದ್ದೀವಿ, ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಏನಾದರೂ ಕೊಡ್ತಾ ಇದ್ದಾರಾ ಅಂತ ಹೇಳಿ. ಬೇರೆ ಏನು ಪೆಡ್ಲರ್ಸ್ ಇದ್ದಾರೆ, ಅವ್ರ ಮೇಲೂ ಕೇಸ್ ಮಾಡ್ತಾಯಿದ್ದೀವಿ. ಸೊ ಸುಮಾರು ನಾವು ಅರವತ್ತು ಜನರ ಮೇಲೆ ಈಗ ಕನ್ಸಂಪ್ಷನ್ ಕೇಸನ್ನು ಮಾಡಿದ್ದೀವಿ. ಮತ್ತು ಬೇರೆನೂ ನಾವು ಆರಿಂದ ಏಳು ಕೇಸನ್ನು ಮಾಡ್ತೀವಿ.
ಪೆಡ್ಲರ್ಸ್ಗಳು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಅಂತ? ಪೆಡ್ಲರ್ಸ್ಗಳು ಎಷ್ಟು ಜನ?
ಆರು ಜನ ಆಗಿದ್ದಾರೆ.
ಮೇಡಮ್, ಈಗ ಮುನ್ನೂರ ತೊಂಬತ್ತೊಂದು ಕೋಟಿ ಎಷ್ಟು ಡ್ರಗ್ಸ್ ಸೀಸ್ ಆಗಿದೆ ಅಂತೇಳಿ ಮುಂಬೈ ಪೊಲೀಸವರು ಪ್ರೆಸ್ ನೋಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ಅಷ್ಟು ಮೊತ್ತದ ಇತ್ತ ಹೇಗೆ ಅಂತ ಮೇಡಮ್?
ಅವರು ಮಾಡಿರೋ ಪ್ರಕಾರ ಇಲ್ಲಿ ಜಾಯಿಂಟ್ ಆಪ್ರೇಷನ್ ಅದು. ನಮ್ಮ ಲೋಕಲ್ ಪೊಲೀಸ್ ಏನು ಇದ್ದರು ಅವರು, ನಾವು ಆ, ನಮ್ಮ ಪೊಲೀಸ್ ಮತ್ತು ಅವರು ಹೋಗ್ಬಿಟ್ಟು ಅದನ್ನು ರೇಡ್ ಮಾಡಿರೋದು. ಆ, ಈ ಕಾರ್ಯಾಚರಣೆಯಲ್ಲಿ ಅವರು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ ಏನು ಸಿಕ್ಕಿದೆ ಅಂತ ಹೇಳಿ. ಮೊದಲೇ ದಿನದಲ್ಲಿ ಏನು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಇದು ಸಿಕ್ಕಿತ್ತು, ಪೌಡರ್ ಸಿಕ್ಕಿತ್ತು ಅಂತ ಹೇಳಿ ಅದು, ಮತ್ತು ಸ್ವಲ್ಪ ಡಿಸ್ಟಿಲ್ಡ್ ವಾಟರ್ ಎಲ್ಲ ಸಿಕ್ಕಿತ್ತು. ಬಟ್ ಅವರು ಅದನ್ನು ಸಹ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ, ವಾಟರನ್ನು ಕೆ ಜಿ ಅಂತ ಹೇಳಿ. ಅವರು ಮಾಜರ್ ಕಾಪಿ ಏನಿದೆ ಅದು ನಮ್ಮ ಹತ್ರ ಇದೆ. ಬಟ್ ಅವರು ಅಲ್ಲಿ ಏನು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ ಅದು ಅವ್ರಿಗೆ ಕೇಳಬೇಕು.
ಲೋ ಲೋಕಲೈಟ್ಸ್ ಲೋಕಲೈಟ್ಸ್ ಯಾರು ಇದ್ರ?
ಅಲ್ಲ, ಮೈಸೂರು ಒಂದೇ ಕಡೆ ಮೈಸೂರು ಒಂದೇ ಕಡೆನೆ ಮುನ್ನೂ ಇಷ್ಟು ಮುನ್ನೂರ ತೊಂಬತ್ತು ಕೋಟಿದು ಅನ್ನೋ ರೀತಿಯಾಗಿ ಆಗಿರುವಂಥದ್ದು.
ಮುನ್ನೂರ ತೊಂಬತ್ತು ಕೋಟಿ ಸೀಸ್ ಆಗಿದೆ ಹೇಗೆ ಅಂತ
ಅದ್ರ ಬಗ್ಗೆ ಏನಾದ್ರು
ಸಿ ಅವರು ಆ ಥರ ಪ್ರೆಸ್ ಮೀಟು ಮುಂಬೈಲಿ ಪೊಲೀಸರು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ, ಅವ್ರಿಗೆ ಅಲ್ಲಿ ಕೇಳ್ಕೊಬೇಕಾಗುತ್ತೆ.
ಮೇಡಮ್, ಈಗ ಎಫ್ ಐ ಆರ್ ಆಗಿದೆ ಜಾಗದ ಬಗ್ಗೆ, ಜಾಗದ ಓನರ್ ಯಾರು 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 ಏನಾದ್ರು ಗೊತ್ತಾಯ್ತಾ
ಹೌದು, ಎಫ್ ಐ ಆರ್ ಮಾಡಿದ್ದೀವಿ. ನಮ್ಮಲ್ಲೂ ಸಹ ನಾವು ಎಫ್ ಐ ಆರ್ ಮಾಡಿದ್ದೀವಿ, ತನಿಖೆ ನಡೀತಾ ಇದೆ.
ಮೇಡಮ್, ಲೋಕಲೈಟ್ಸ್ ಇನ್ವೈ ಇನ್ವಾಲ್ವ್ಮೆಂಟ್ ಇತ್ತಾ ಇದರಲ್ಲಿ? ಲೋಕಲೈಟ್ಸ್ ಇನ್ವಾಲ್ವ್ಮೆಂಟ್.
ಇಲ್ಲ, ಈಗ ನಾವು ಎಫ್ ಐ ಆರ್ ನಾವು ನಾವು ಒಂದು ಮಾಡ್ಕೊಂಡಿದ್ದೀವಿ. ಅದನ್ನು ತನಿಖೆ ಮಾಡಿಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ನಾನು ಅದರ ಬಗ್ಗೆ ಹೇಳ್ತೇನೆ.
ಮೇಡಮ್, ಈಗ ಮನೆ ಮನೆ ಪೊಲೀಸ್ ವಿಚಾರವಾಗಿ ತಾವು ಇಲ್ಲಿ ಬಂದ ರೀತಿ ಬೇಕಾಗ್ತದೆ ಅಂತೇಳಿ.
ಏನೇ ಕೆಲಸ ಮಾಡಬೇಕಂದ್ರೂ ಅವ್ರಿಗೆ ಅವ್ರ ಸಹಕಾರ ಇದ್ರೇ ನಮಗೆ ಎಷ್ಟೊಂದು ಕೈ ಜೋಡಿಸಿದ್ರೇ ಒಂದೊಂದು ಕೆಲಸ ಆಗುತ್ತೆ. ಈಗ ನಾವು ಡ್ರಗ್ ವಿರುದ್ಧ ಸಮರ ಸಾರ್ತಾ ಇದ್ದೀವಿ, ದಿನ ಹೋಗ್ತಾ ಇದ್ದೀವಿ, ರಾತ್ರಿ ಎಲ್ಲ ನಾವು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಮಾಡ್ತಾ ಇದ್ದೀವಿ. ಸೊ ಅವರಿಂದ ನಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆ ಡೆಫಿನೆಟ್ಲಿ ಹೇಳಿದರೆ ಡೆಫಿನೆಟ್ಲಿ ಅದನ್ನು ನಾವು ಅಕೌಂಟಿಗೆ ತೊಗೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಎಲ್ಲರೂ ಸೇರಿ ಕೈ ಜೋಡಿಸಿದ್ರೆ ಒಂದು ಒಳ್ಳೆಯ ಸಮಾಜನ ಬಿಲ್ಡ್ ಮಾಡ್ಬೋದು, ಒಂದು ಒಳ್ಳೆಯ ಸೊಸೈಟಿನ ಬಿಲ್ಡ್ ಮಾಡ್ಬೋದು. ಸೊ ಈ ಮನೆ ಮನೆಗೆ ಪೊಲೀಸ್ ಅಂತ ಏನು ಹೊಸ ಕಾನ್ಸೆಪ್ಟ್ ಇದೆ, ಅದ್ರ ಥ್ರೂ ಈ ಮೆಸೇಜನ್ನು ಕೊಟ್ಟು ಒಂದು ಶಾಂತಿಯುತವಾದ ಒಂದು ಸಿಟಿನ ಮಾಡೋಕ್ಕೆ ಡೆಫಿನೆಟಾಗಿ ನಾವು ಇದು ಮಾಡ್ತೀವಿ.
ಮೇಡಮ್, ಈಗ ಸ್ಪೆಷಲಿ ಗಾಂಜಾ ವಿಚಾರವಾಗಿ ಪದೇ ಪದೇ ರಿಪೀಟೆಡ್ ಅಫೆಂಡರ್ಸ್ಗಳಿದ್ದಾರೆ, ಮತ್ತೆ ಜಾಮೀನು ತಗೋತಾರೆ, ಬರ್ತಾರೆ, ಮಾರ್ತಾರೆ. ಇಂಥವ್ರ ಗಡಿಪಾರಿಗೆ ಏನಾದರೂ ತಾವು ಎಚ್ಚರಿಕೆ ಕೊಡ್ತೀವಿ?
ಹೌದು, ನಾವೀಗ ಗಡಿಪಾರ್ಗೂ ನಾವು ಸಾಕಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ pit N D P S ಅಂತ ಏನಿದೆ ಅದನ್ನು ಸಹ ಹಾಕ್ತಾಯಿದ್ದೀವಿ.
ಗಡಿಪಾರಿಗೆ.
ಮೇಡಮ್ ಇಷ್ಟೇ ಅಲ್ಲ, ನಾವು ಇಷ್ಟೇ ದಿನ ಮೇಡಮ್ ಡ್ರಗ್ಸ್ ಬರೀ ಸಪ್ಲೈಯರ್ಸ್ ಮಾರಾಟ ಮಾಡ್ತಾ ಇದ್ರು, ಇಲ್ಲೇ ತಯಾರಿಕೆ ಮಾಡ್ತಾ ಇದ್ರು ಅಂತಂದ್ರೆ ಮೈಸೂರಿಗೆ ಯಾವ ರೀತಿಯಾದಂತಹ ಮೆಸೇಜ್ ಅಂತ?
Thank you. ಅದನ್ನು ನಾನೀಗ ಇಷ್ಟೊತ್ತವರೆಗೂ ನಾವು ಏನೇನು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ದೀನಿ. ಬೇರೆದೇನಾದರೂ ಇದ್ದರೆ ಆಮೇಲೆ ಮಾಡಿ.